ನಾವು ಸರ್ ಇಲ್ಲ ಪೋಲೀಸ್ ಇದ್ದೀವ ಪೊಲೀಸ್ರಿಗೆ ರೊಕ್ಕ ಬೇಡ್ತೀರಿ ರೊಕ್ಕ ಕೊಡೋಲ್ಲ ಪೋಲೀಸರು ಪೊಲೀಸ್ರು ಇದ್ದರು ನನ್ನ ಬಲಿ ಕ್ಯಾಶ್ ಒಂದು ಇರಲಿಲ್ಲ ಹೆಂಗೆ ಮಾಡೋದು ಏ ಎಲ್ಲರು ಕೇಳಿ ಬಾರ್ರಿ ನಾನು ಎಲ್ಲ ಬಾರು ಎನಿ ಬಿ ಬಾರು ಇಲ್ಲ ಇಲ್ಲ ನಿಮ್ಗೇನು ಮಾಡೋಲ್ಲ ನಾನು ನೀವು ಎಲ್ಲಾರು ಕಲ್ತು ಡಿಸಿಷನ್ ಮಾಡ್ರಿ ನಾ ಎಷ್ಟು ಕೊಡಬೇಕು ಗಣಪತಿ ಎಲ್ಲಿ ಕುಂಡ್ರಸ್ತೀರಿ ಯಾವತ್ತು ತಗೊಂಡ

ಎಷ್ಟ ಬೇಕು ಗಣಪತಿ ಇದು ಹತ್ತು ಇಪ್ಪತ್ತು ಮೂವತ್ತು ಇದು ಮೂವತ್ತು ರೂಪಾಯಿ ಇಟ್ಕೋ ಗಣಪತಿ ಎಷ್ಟು ಕದ ಕುಂದ್ರು ಬಾ ಇಬ್ರು ಮೂರ್ ಮಂದಿ ಕುಂದ್ರು ನನ್ ಸಂಗಟ್ ತಂದು ಮಾಡ್ತಿರಿ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾ ಲೈಟ್ ಈ ಬಪ್ಪಾಗ ಈ ತೋತ್ರಿ ಮತ್ತೇನು ಇದ್ರಕ್ಕಿಂತ ದೊಡ್ಡದ್ ಬೇಕು ಹಿಂಗ್ ಹೇಳಿ ಮತ್ತೆ ಅದೇ ನೀವು ಸಣ್ಣವ್ರ ಬೇಡ ನೀವು ಹಿಂಗ್ ಜಸ್ಟ್ ಟಚ್ ಮಾಡ್ರಿ ಸರ್ ಎಲ್ಲವ್ರಿ ವೆಲ್ಕಮ್ ವೆಲ್ಕಮ್ ಏ ಏ ಕಾಲ್ ಕಾಲ್ ಬಿಡೋದ್ ಬೇಡ ನಂಗಿಂದು ಸರಿಯಾಗಿ ಹೋದ್ರಿ ಮುಂದೇನಾಗ್ತಿರಿ ದೊಡ್ಡವರಾಗಿ ಆಫೀಸರ್ ಆಫೀಸರ್ ಗೌರ್ಮೆಂಟ್ ಜಾಬ್ ಹ್ಮ್ ಸರಿಯಾಗಿ ಬಿಸ್ನೆಸ್ ಬಿಸ್ನೆಸ್ ಮಾಡೋದೆಲ್ಲ ಹಾ ಓಕೆ ಸರ್ ಇನ್ನಡ್ರಿ ಎಲ್ಲಾರು ಬಪ್ಪಾ ಓಕೆ ವೆಲ್ಕಮ್ ಗಣಪತಿ ಬಪ್ಪಾ ಏ ಈಗ ಪಟ್ಟಿ ಎದ್ಬ್ಯಾಡ್ ನೋಡ್ರಿ ಈಗ ನಾ ಮತ್ತ್ ನಾ ಬರ್ತೀನಿ ವಾಪಸ್ ನಾ ಪಟ್ಟಿ ಹತ್ತದ ನೋಡಂದ್ರೆ ಮತ್ ನೋಡ್ರಿ